ನೀರು ಕುಡಿ ಸ್ವಲ್ಪ ಲೈಟಾಗಿ.
ನೀರೇನು ಕುಡಿಸ್ಬೋದಾ ಸರ್? ಆ ಸಿರಿಂಜ್ ಥರ ಕಾಲು ಏನಾರು ಕುಡಿಸ್ಬೋದಾ ಸರ್?
ಏನದು?
ಸಿರಿಂಜಲ್ಲಿ.
ಕಾಗೆ ಮರಿ ಸರ್.
ಕಾಗೆ ಮರಿ.
ಅದಕ್ಕೆ ಪಾಪ ಭಯ ಅದಕ್ಕೆ.
ಇದೆ ಸರ್, ಇದ್ರಲ್ಲೇ ಕಾಣಿಸ್ತಿಲ್ವಾ ನಿಮ್ಗೆ?
ಬೆಳಗ್ಗೆ ಬಂದ್ರೆ ಕಾಣಿಸ್ಬೋದೋ ಏನೋ ಸರ್.
ಬೆಳಗ್ಗೆ ಕಾಣಿಸುತ್ತೆ. ಇಲ್ಲಿ ನೋಡಿ, ಅದು ಹುಲ್ ತರ ನೇತಾಡ್ತಿದೆಯಲ್ಲ, ಅಲ್ಲಿದೆ ಸರ್.
ಅದು ಟಾರ್ಚ್ ಇದು
ಕಾಣಲ್ಲ ನೋಡಿ, ಅಲ್ಲೇ ನೀವು ಕರೆಕ್ಟಾಗಿ ಫೋಕಸ್ ಮಾಡ್ತಿದ್ದೀರಾ.
ಇಲ್ಲ, ಇಲ್ಲಾಂದ್ರೂ ಒಂದು ಕೆಲಸ ಮಾಡ್ಬೋದು.
ಅದೇನೋ ಗೊತ್ತಿಲ್ಲ, ಅದಕ್ಕೆ ತಗೊಂತಾರೆ.
ಕಾಗೆ ಮರಿ ಸರ್.
ಓ, ಕಾಗೆ ಮರಿ, ಓಕೆ.
ಇದೆ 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 ಇದೆ.
ಬದುಕಿದೆಯಾ ಸರ್?
ಹ್ಞೂ, ಇದೆ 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 ಇದೆ. ಅದಕ್ಕೆ ನೀರು ಕುಡಿ ಸ್ವಲ್ಪ ಲೈಟಾಗಿ.
ನೀರೇನು ಕುಡಿಸ್ಬೋದಾ ಸರ್? ಆ ಸಿರಿಂಜ್ ಥರ ಕಾಲು ಏನಾರು ಕುಡಿಸ್ಬೋದಾ ಸರ್?
ಏನದು?
ಸಿರಿಂಜಲ್ಲಿ.
ಕಾಗೆ ಮರಿ ಸರ್.
ಕಾಗೆ ಮರಿ.
ಅದಕ್ಕೆ ಪಾಪ ಭಯ ಅದಕ್ಕೆ.
ಓ, ಭಯ ಆಗಿದೆ. ಅವ್ರು ಯಾರು ಇಲ್ಲ ಇಷ್ಟೊತ್ತು. ಅದು ಸೊಳ್ಳೆಗಳು ಕಚ್ಚಿಸ್ಕೊಂಡು ಪಾಪ.
ಹಾಂ,
ಸೊಳ್ಳೆಗಳು ಕಚ್ಚಿಸ್ಕೊಂಡು.
ನಾನು ಬಂಗಾರಿ, ಇರಮ್ಮ ಇರಮ್ಮ ಇರಮ್ಮ.
ಏನು ಅಷ್ಟೊಂದು ಬಾಯಿ ತೆಗಿತದೆ?
ಹ್ಞೂ, ಚಿಕ್ಕ ಮರಿಗಳಲ್ಲ ಅಷ್ಟೇ. ಏನೋ ಕೊಡ್ತಾರೆ ಅಂತ.
ಹಾಂ, ಹೌದಾ?
ಏನಾರ ಕೊಡ್ತಾರೆ. ಇದು ಹುಳ ಉಪ್ಟ ತಾಯಿ ಕೊಡುತ್ತಲ್ಲ.
ನೀರು ಎಲ್ಲ ಇಟ್ಟಿದ್ವಿ ನೆನೆ.
ಅಕ್ಕಿಯ ಪಕ್ಕ ಇದೆಯಲ್ಲ, ಅದು ಬೇರೆ.
ಹಾಂ, ನರ್ಸಿಂಗ್ ಹೋಮ್ ಹತ್ರ ಮಾಡಿದ್ದಲ್ಲ.
ಸ್ವಲ್ಪ ಮುಂದೆ. ಹ್ಞೂ, ನರಸಿಂಹ ಅದು.
ನೋಡಿ ಜಗದೀಶ್, ಅದು ಗೂಡು ಬಿದೋಂಗಿದೆ.
ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ. ಹಾ, ಹೌದು, ಸರಿಯಾಗಿ ಇದು ಮಾಡಿಲ್ಲ ಅದು.
ಇನ್ನೂ ಎರಡು ಕಾಗೆ ಮರಿಗಳು ಅಲ್ಲೇ ಇದ್ದಾವೆ.
ಎರಡಿದಾವ?
ಹಾ, ಇನ್ನೂ ಎರಡು ಇದಾವೆ ಅಲ್ಲಿ.
ನಿನ್ನೆ ಒಂದು ಬಿದ್ದೋಗ್ಬಿಡ್ತು.
ಹೌದಾ?
ಅದು ಗಾಳಿಗೆ
ಅದೇನಾಯ್ತು?
ಅದೇ ಅದು ಕೆಳಗಡೆ ಇರೋದು.
ಅದೇ ಕೆಳಗಡೆ ಇರೋದೆ.
ಜೀವಂತವಾಗಿದೆಯಾ ಅದು?
ಹ್ಞೂ, ಅದನ್ನೇ.
ಇದೆ ಇದೆ ಕಟ್ಟಿದೆ. ಗಾಳಿ ಬಂದಾಗ ಎಡವಟ್ಟಾಗಿದೆ ಗೂಡು.
ಹಾಂ.
ಹಂಗೆ ಕಾಗೆ ಮರಿ ಪಾಪ. ಬಂಗಾರ.
ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ, ಬನ್ನಿ.
ಜೈ ಶ್ರೀರಾಮ್. ನಿಮ್ಮ ಹೆಸರು ಆನಂದ್?
ಆನಂದ್.
ಆನಂದ್, ಜೈ ಶ್ರೀರಾಮ್. ಹಲೋ. ಹಾ, ಹಲೋ. ಅದೇನಾಗಿದೆ, ಒಂದು ನಾಲ್ಕು ಮರಿ ಮನೆ ಜೋರಾಗಿ ಮಳೆ ಬಂತಲ್ಲ, ಮಳೆ ಬಂತು.
ಅದು ಗೊತ್ತಿಲ್ಲ ಸರ್ ನಾ.
ಮಳೆ ಬಂದ ಗಾಳಿಗೆ ಒಟ್ಟು ನಾಲ್ಕು ಮರಿ ಇರೋದದು. ಮೂರು ಮರಿ ಅಲ್ಲಿ ಇದಾವೆ. ಆ ಗೂಡಿಂದ ಕೆಳಗೆ ಬಿದ್ದೋಗಿದೆ. ಅದೇನಾಗಿದೆ, ಒಂದು ಹಸು ಬೇರೆ ಬಂದ್ಬಿಟ್ಟು ಕಾಲತ್ರ ಒಂಚೂರು ಹಿಂಗೇನೋ ತುಳಿದ್ಬಿಟ್ಟಿದೆ 2 ದಿವಸದಿಂದ. ನನಗೆ ಇವತ್ತು ನಾನು ಕನಕಪುರದಲ್ಲಿ ಆರಕ್ಷಣೆ ಮಾಡಕ್ ಹೋಗಿದ್ದೆ. ಅಲ್ಲಿ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ರು. ಸೊ ಬಂದು ಜೈ ಆಂಜನೇಯ, ಜೈ ಶ್ರೀರಾಮ್,
ಓಕೆ, ಜೈ ಶ್ರೀರಾಮ್.
ಓಕೆನಾ?
ಜೈ ಶ್ರೀರಾಮ್.
ಬನ್ನಿ, ಕಂಟಿನ್ಯೂ ಮಾಡ್ಕೊಂಡು ನಿಮ್ಗೆ.
ಹಾ ಹಾ
ಅಲ್ಲಿ ಬೆಳಿಕಿತ್ತು ಅಂತ ನಿಮಗೆ ಕೊಟ್ಟಿತ್ತು.
ಇಲ್ಲಿ ಇಲ್ಲಿ ಪರವಾಗಿಲ್ಲ ಪರವಾಗಿಲ್ಲ. ಯಾಕೆಂದ್ರೆ ನಾನು ಇನ್ನೊಂದು ಹಾವುಗಳ ರಕ್ಷಣೆಗೆ ಹೋಗ್ಬೇಕು ನಾನು.
ಇಲ್ಲ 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 ಇಲ್ಲ, ಒಂದು ನಿಮಿಷ, ಫಾರಂ ಫಿಲ್ ಮಾಡ್ತೀನಿ.
ಆ ಫಾರಂ ನಾನು ಫಿಲ್ ಮಾಡಿ ಬರ ಪುಟ್ಟ, ಹುಷಾರಾಯ್ತೀಯಾ? ಭಗವಂತ ಅವನೇ. ಜಯ ಆಂಜನೇಯ. ಹಾ ಹಾ ಹಾ, ಜೈ ಶ್ರೀರಾಮ್. ಇರೋ ಬಂಗಾರ. ಜೈ ಶ್ರೀರಾಮ್. ಕೊಡಪ್ಪ.
ಪ್ಲೀಸ್ ಹೇಳಿ.
ಜೈ ಶ್ರೀರಾಮ್. ನಡೆಯೋ ಪುಟ ಬಂಗಾರ ಬಪ್ಪ. ಜಯ ಆಂಜನೇಯ. ನಡಿ. ಅಲ್ಲಿ ಏನೋ ಗಾಡಿಗಳೆಲ್ಲ ಓಡಾಡಿದ್ರೆ ಹಚ್ಕೊಂಡು ಹೋಗ್ಬಿಡ್ತಾರೆ, ಗೊತ್ತಾಗಲ್ಲ.
ಹೌದು. ಹೌದೌದು, ಕತ್ಲಲ್ಲಿ ಬರ.
ಕತ್ಲು ಬೇರೆ. ಜೈ ಶ್ರೀರಾಮ್. ಕಟ್ ಮಾಡಿ.